ನಿನ್ನೆ ಉಂಟಲ್ಲ ಭಯಂಕರ ಮಳೆ ಇಲ್ಲಿ, ಎಂತ ಗಾಳಿ ಮಳೆ ಗೊತ್ತುಂಟ. 2-3 ದಿನ ಆಯ್ತು. ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ, ಮೊನ್ನೆ ಮಧ್ಯಾಹ್ನ ಶುರು ಆಗ್ತದೆ. ಇನ್ನು ಇವತ್ತು ನೋಡ್ಬೇಕು ಮಳೆ ಬರ್ತದೆ ಅಂತ ಅಂತೇಳಿ. ಒಂದು ವರ್ಷ ಉಳಿತಾಯ ಮಾಡಿ, ಹಣ ಉಳಿತಾಯ ಮಾಡಿ ಒಂದು ಎರಡು ವಸ್ತು ಅಂತ ತರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಮತ್ತೆ ಹೇಳ್ತೇನೆ ವಿಷಯ ಎಲ್ಲ ಮತ್ತೆ ಮಾತಾಡುವ. ಎಳನೀರು ಉಂಟಲ್ಲ, ನಾನು ತುಂಬಾ ದಿನ ಆಯ್ತು ಕಂಟಿನ್ಯೂಸ್ ಎಳನೀರು ಕುಡಿತಿದ್ದೇನೆ.
ನೀನು ಟೀ ಕುಡಿಲಿಲ್ಲ ಅಲ್ಲ?
ಟೀ ಕುಡಿಯುವುದಿಲ್ಲ ನಾನು, ಟೀ ಕುಡಿಯುವುದು ಕಡಿಮೆ. ಇದು ತಿಂಡಿ ಎಲ್ಲ ತಿಂದಾಯ್ತು, ಈಗ ಎಳನೀರು ಕುಡಿಯುವ ಅಂತೇಳಿ. ಇವತ್ತೆಷ್ಟು 8ನೇ ದಿನವಾ ಅಂತ, 8ನೇ ಅಥವಾ 7ನೇ ದಿನ ಎಳನೀರು ಅದರದ್ದು ಬಾವೆಲ್ಲ ತಿಂದು. ನಮ್ಮ ಮನೇಲಿ ಉಂಟು ತುಂಬಾ ಇದು ಎಳನೀರು ಉಂಟು. ಹಾಗೆ ದಿನಕ್ಕೆ ಒಂದೊಂದೊಂದು ಕುಡಿಯುದು ನಾನು. ಅಮ್ಮ ಆದ್ರೆ ಅಪರೂಪಕ್ಕೆ ಕುಡಿತಾರೆ. ಹಾಗೆ ಬಾರಿ ಒಳ್ಳೇದಲ್ಲ ಎಂತ ಎಳನೀರು. ಮತ್ತೆ ನಾನು ಟ್ಯಾಬ್ಲೆಟ್ ತಗೊಳ್ತಿದ್ದೇನೆ, ನಿಮ್ಗೆ ಗೊತ್ತಿರ್ಬೋದು. ನನ್ನ ಇದು ಕೈದು ವಿಟಮಿನ್.
ಈಗ ಇದು ಬೇಕಾ?
ಹಾ ಬರ್ತೇನೆ.
ಸ್ಟಾಪ್.
ಬೇಡ, ವಿಟಮಿನ್.
ಇದು ಪೈಪ್ ಪೈಪ್ ಬೇಕು.
ಪೈಪ್ ಅಜ್ಜಿ ಎಲ್ಲ ಹೇಳುದು, ಸ್ಟ್ರಾ ಅಲ್ಲ, ಅವರಿಗೆಲ್ಲ ಗೊತ್ತಿರುದಿಲ್ಲ ಅಲ್ಲ. ಅವರು ಇದು ಪೈಪ್ ಪೈಪ್ ಬೇಕು ಅಂತ ಹೇಳುದು, ಅಂಗಡಿಯಲ್ಲಿ ಕೇಳುದು ಅವತ್ತು ನಾವು ಚಿಕ್ಕಿರುವಾಗ, ನಿನಗೆ ಪೈಪ್ ಬೇಕು ಕುಡಿಲಿಕ್ಕೆ ಅಂತೇಳಿ. ಹಾಗೆ ಇದು ಕುಡಿಬೇಕು, ಹಾಗೆ ಒಳ್ಳೇದಲ್ಲ. ಟ್ಯಾಬ್ಲೆಟ್ ಎಲ್ಲ ತಗೊಳ್ತಾರಲ್ಲ ಜಾಸ್ತಿ, ಅವರಿಗೆ ಇಂಥದ್ದು ಬೊಂಡ
ಸ್ವಲ್ಪ ತಂಪು ಮಾಡ್ಬೇಕು.
ಎಳನೀರು ಕುಡಿದ್ರೆ ಭಾರಿ ಒಳ್ಳೇದು. ಹಾಗೆ ನಾವು ಕೂಡ ಎಳನೀರು ಕುಡಿತಿದ್ದೇನೆ. ಮತ್ತೆಂತ ಗೊತ್ತುಂಟ, ಯಾರು ಟ್ಯಾಬ್ಲೆಟ್ ತಗೊಳ್ತಾ ಇರಲ್ಲ ಅವರು ಟ್ಯಾಬ್ಲೆಟ್ ಕುಡಿಯುವ ಮೊದಲು, ಟ್ಯಾಬ್ಲೆಟ್ ತಗೊಂಡ ನಂತರ ಹುಳಿದು ಇರ್ತದಲ್ಲ, ದ್ರಾಕ್ಷಿ ಮೊಸರು ಅದನ್ನೆಲ್ಲ ತಿನ್ಬಾರ್ದಂತೆ. ಆ ಹುಳಿ ಎಲ್ಲ ಆ ಟ್ಯಾಬ್ಲೆಟಿಗೆ ಆಗುದಿಲ್ಲ ಅಂತ ಕೇಳಿದ್ದೇವೆ.
ಆರೆಂಜ್ ಮೋಸಂಬಿ ಅಂತ.
ಆರೆಂಜ್, ಮೋಸಂಬಿ ಮತ್ತೆ ಮೊಸರು, ದ್ರಾಕ್ಷಿ, ಹುಳಿ ಹುಳಿದೆಲ್ಲ ಯಾವುದು ತಿನ್ಬಾರ್ದು ಟ್ಯಾಬ್ಲೆಟ್ ಕುಡಿಯುವ ಮೊದಲು, ಟ್ಯಾಬ್ಲೆಟ್ ನಂತರ. ಈಗ ರಪ ರಪ ಬೊಂಡ ಕುಡಿಯುವ. ಎಳನೀರಲ್ಲಿ ಇಷ್ಟದ ಪಾಠ ಅಂತ ಹೇಳಿದ್ರೆ ತಿನ್ಲಿಕ್ಕೆ ಇದುವೆ ತುಂಬಾ ಇಷ್ಟ ಆಗುದು ಎಳನೀರಿದ್ದು ಬಾವೆ.
ಗಂಜಿ ಅದು ಸ್ವಲ್ಪ ಬೆಳೆದಿದೆ, ಅಂದ್ರೆ ಜಾಸ್ತಿ ಬೆಳೆದಿಲ್ಲ, ಸ್ವಲ್ಪ ನೋಡಿ ಅಷ್ಟು ಬಾವೆ ಸಿಗ್ತದೆ.
ಇದೆ, ತುಂಬಾ ಉಂಟು ಇದ್ರಲ್ಲಿ ಚಿಕ್ಕ ಇದು ಬೊಂಡ.
ಗಂಜಿ ಅದರದ್ದು ಚಿಕ್ಕ ಬೊಂಡ, ಸ್ವಲ್ಪ ಸ್ವೀಟ್ ಕೂಡ ಉಂಟು ಬೊಂಡ ಎಲ್ಲ.
ತುಂಬಾ ಉಂಟು. ಹೌದು.
ಈ ಸಲ ಉಂಟಲ್ಲ ಭಯಂಕರ ಬೆಂಡೆಕಾಯಿ ಆಗಿದೆ. ಒಂದು 2 ದಿವಸ ಆಯ್ತು ತೆಗೆಯದೆ. ಮತ್ತೆ ಜಾಸ್ತಿ ದಿನ ಇದೆ ಇಡ್ಲಿಕ್ಕೆ ಗೊತ್ತಿಲ್ಲ, ಜಾಸ್ತಿ ದಿನ ಇಟ್ಟರೆ ಅದು ಬೆಳೆದು ಹೋಗ್ತದೆ.
ಮರ ಬೆಂಡೆ ನಿಮಗೆ ಗೊತ್ತುಂಟ ಯಾರಾದ್ರೂ ನೋಡಿ, ಮರದಲ್ಲಿ ಆಗುವ ಬೆಂಡೆ ಇದು.
ಮರಬೆಂಡೆ.
ಮರ ಮರ ಆಗುದು. ಈಗ ಇಷ್ಟು ಚಿಕ್ಕ ಚಿಕ್ಕ ಉಂಟಲ್ಲ, ಆಚೆ ನೋಡಿ ದೊಡ್ಡ ತೋರಿಸ್ತೇನೆ ನಿಮಗೆ. ನಮಗೆ ಎಂತಾದ್ರು ಪದಾರ್ಥ ಬೇಕು ಅಂತ ಹೇಳುವಾಗ ರಪ್ಪ ಇಲ್ಲಿಗೆ ಬಂದ್ರೆ ಆಯ್ತು ತೋಟಕ್ಕೆ. ಎಂತಾದ್ರೂ ಒಂದು ಬೆಂಡೆಕಾಯಿ ಅಲ್ಲಿ ಆದ್ರೆ ಬದನೆ ಅದೆಲ್ಲ ಉಂಟು. ಬದನೆ ಅಷ್ಟು ಇಷ್ಟ ಇಲ್ಲ, ಬೆಂಡೆಕಾಯಿ ಆದ್ರೆ ಭಾರಿ ಒಳ್ಳೆ ರುಚಿ ಅದು ಪದಾರ್ಥ. ಮತ್ತೆ ಇದು ಮರ ಬೆಂಡೆ ನಿಮಗೆ ಗೊತ್ತಿರ್ಬೋದು, ಕೆಲವರು ಗೊತ್ತಿಲ್ಲದೆ ಇರ್ಬೋದು. ಗಿಡದಲ್ಲಿ ಆಗುವ ಬೆಂಡೆ ಅಲ್ಲ, ಮರ ಬೆಂಡೆ ನಿಮಗೆ ತೋರಿಸ್ತೇನೆ.
ಸ್ವಲ್ಪ ಮರ ಹಾಗೆ ಆಗುದು
ಅಂದ್ರೆ ಮರದ ರೀತಿಯಲ್ಲಿ ಬೆಳೀತದೆ, ಅದೊಂದು ಬೇರೆ ಟೈಪಲ್ಲಿ.
ಅದು. ಮತ್ತೆ ಜಾಸ್ತಿ ಬೇಗ ಸಾಯುದಿಲ್ಲ.
ಬೇಗ ಸಾಯುವುದಿಲ್ಲ, ಮತ್ತೆ ಹುಳ ಎಲ್ಲ ಆಗುದು ತುಂಬಾ ಕಡಿಮೆ. ಎಷ್ಟು ದೊಡ್ಡದು ನೋಡಿ, ಈ ದೊಡ್ಡದು ಬಗ್ಗಿಸಿ ಅದು ಇನ್ನೂ ಮೇಲೆ ಮೇಲೆ ಹೋಗ್ತದೆ.
ಅದನ್ನು ತೆಗಿಬೇಕಾದ್ರೆ ಉಂಟಲ್ಲ, ಹೀಗೆ ಬಗ್ಗಿಸಿ ಅದೇ ತುಂಡು ಮಾಡೋದು ಅದರಿಂದ.
ಇದು ಇಲ್ಲಿದ್ದೆಲ್ಲ ಉದ್ದ ಆಗ್ಬೇಕಷ್ಟು, ಇನ್ನು ದೊಡ್ಡದು ಹೀಗೆ
ಇದನ್ನು ಹೇಗೆ ತೆಗೆಯುದು ಈಗ? ಸ್ವಲ್ಪ ಜಾಸ್ತಿನೇ ಇಡ್ಲಿಕ್ಕೆ ಗೊತ್ತಿಲ್ಲ, ಅದು ಬೇಗ ಬೆಳೆದೋಗ್ತದೆ.
ಬೆಳೀತದೆ.
ಅದು ಸ್ವಲ್ಪ ಜಾಸ್ತಿ ಸಿಕ್ಕಿತಂತ.
ನಮಗೆ ನಾಳೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟು, ಪದಾರ್ಥ ಎಲ್ಲ ಆಗಿ ಸ್ವಲ್ಪ ಕೆಲಸ ಉಂಟು. ಹಾಗೆ ನಾಳೆ ಇನ್ನು ಬ್ಲಾಗ್ ಅನ್ನು ಕಂಟಿನ್ಯೂ ಮಾಡುದು. ನಾಳೆ ಹೊರಡ್ತೇವೆ, ಹೊರಡಿ ಆದ್ಮೇಲೆ ನಿಮಗೆ ಸಿಗ್ತೇವೆ. ನಮ್ಮ ಹಣ ಎಲ್ಲ ಉಳಿತಾಯ ಮಾಡಿ, ಒಂದು ವರ್ಷದ ಹಣ ಎಲ್ಲ ಉಳಿತಾಯ ಮಾಡಿ ಒಂದು ಕಡೆ ಹೋಗ್ಲಿಕ್ಕೆ ಉಂಟು, ಎಂತ ಒಂದು ವಸ್ತುವನ್ನು ತರ್ಲಿಕ್ಕೆ ಉಂಟು. ಹಾಗೆ ಇನ್ನು ನಾವು ಇನ್ನು ಊಟ ಮಾಡಿ ನಾಳೆ ಬೆಳಿಗ್ಗೆ ನಿಮಗೆ ಮಾತಾಡ್ಲಿಕ್ಕೆ ಸಿಗ್ತೇವೆ.
ನೀವು ಸಹ ಹಾಗೆ ಉಳಿತಾಯ ಮಾಡಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ಉಳಿತಾಯ ಮಾಡಿ
ಉಳಿತಾಯ ಮಾಡಿ. ಹೌದು, ಉಳಿತಾಯ ಮಾಡಿ ನಿಮಗೂ ತರ್ಬೋದು ಒಳ್ಳೇದಿದ್ರೆ ಯಾವುದಾದ್ರೂ.
ತರ್ಲಿಕ್ಕೆ.
ಎಂತ ಅಂತ ನಿಮಗೆ ಮತ್ತೆ ಗೊತ್ತಾಗ್ತದೆ, ನೋಡುವ.
ಇವತ್ತದು ಬೆಂಡೆಕಾಯಿ ಭಯಂಕರ ಸಿಕ್ಕಿತ್ತು ನೋಡಿ.
ಈ ರೀತಿ ಸಿಕ್ಕಿತು. ಎಂತ ಗಮ್ಮತ್ತು ಬೆಂಡೆಕಾಯಿ <laughs> ಜಾಸ್ತಿ ಆದ್ರಿಲ್ವಾ ಒಳ್ಳೇದಾಗುದಿಲ್ಲ. ನಾವೀಗ ಹೇಳುದು ಒಂದು ವಸ್ತು ಸ್ವಲ್ಪ ಒಂದೆರಡು ದಿನ, ಒಂದೆರಡು ದಿನಕ್ಕೆ ಆಗ್ತದೆ.
ಜಾಸ್ತಿ ಇದ್ರೆ ಮತ್ತೆ ಒಳ್ಳೇದಾಗುದಿಲ್ಲ ಅಲ್ಲ. ಇದು ಸ್ವಲ್ಪ ಪದಾರ್ಥ ಮಾಡುದು.
ಯಾವಾಗ್ಲೂ ಅದೇ ತಿಂದ್ರೆ ಒಳ್ಳೇದಾಗುದಿಲ್ಲ. ಈಗ ನಮಗೆ ಪರವಾಗಿಲ್ಲ, ಎಂತ ಇಲ್ಲದಾಗ ಆಗ್ತದೆ. ಹಾಗೆ ನಾನು ನಾಳೆ ಸಿಗುವ. ನೋಡಿ ಹೊರಡಿ ಆಯ್ತು, ಹೇಳಿದೆಲ್ಲ ಒಂದು ಕಡೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿ. ಅದೆಂತ ಅಂತ ಹೇಳಿದ್ರೆ, ನಾವೊಂದು ಸ್ಕೀಮಿಗೆ ಜಾಯ್ನ್ ಆಗಿದ್ದೆವು. ಅಂದ್ರೆ ಅದು 200 ರೂಪಾಯಿ ಕಟ್ಲಿಕ್ಕೆ ಒಂದು ಕಾರ್ಡಿಗೆ. ಹಾಗೆ ನಾವು 400 ರೂಪಾಯಿ ಕಟ್ಟಿ ಒಂದು ವರ್ಷ ಆಯ್ತು. ಹಾಗೆ ಇವತ್ತದು ಡ್ರಾ ಆಗ್ಲಿಲ್ಲ ನಮಗೆ. ಡ್ರಾ ಆಗದಿದ್ರೆ ಲಾಸ್ಟಿಗೆ ಒಂದು ಪ್ರೈಸ್ ಸಿಗ್ತದಲ್ಲ. ಹಾಗೆ ಎರಡು ಪ್ರೈಸ್ ಕೊಡ್ತಾ, ಎರಡು ಪ್ರೈಸ್ ನಾವು ಅಂದ್ರೆ ಎರಡು ಕಾರ್ಡ್ ತಗೊಂಡದಲ್ಲ, ಹಾಗೆ ಎರಡು ಪ್ರೈಸ್ ತಗೊಳ್ಳಿಕ್ಕೆ. ಹಾಗೆ ನಾವು ಸೋಫಾ ಮತ್ತೆ ಗಾಡ್ರೇಜ್ ಉಂಟಲ್ಲ ಅದನ್ನು ಹೇಳಿದೆವು. ಹಾಗೆ ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ ಸೋಫಾ ಮತ್ತೆ ಗಾಡ್ರೇಜ್ ತಗೊಳ್ಳಿಕ್ಕೆ. ಹಾಗೆ ಹೋಗಿ ಬರುವ ಅಂತ ಹೇಳಿ. ಹಾಗೆ ಮತ್ತೆ ಅದೊಂದು ಸೇವಿಂಗ್ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಣ ಕಟ್ಟುದು. ಹಾಗೆ ನೋಡಿ ಈಗ ಸ್ವಲ್ಪ ಸೇವ್ ಆಗಿ ಉಳಿತಾಯ ಆಗಿ ಇವತ್ತು ನಮಗೆ ಗಾಡ್ರೇಜ್ ಮತ್ತೆ ಸೋಫಾ ತೆಗಿಲಿಕ್ಕೆ ಆಯ್ತು. 400 ರೂಪಾಯಿ ಕಟ್ಲಿಕ್ಕೆ ಇದ್ದದ್ದು, ಒಂದು ಕಾರ್ಡಿಗೆ 200 ರೂಪಾಯಿ ಕಟ್ಲಿಕ್ಕೆ ಇದ್ದದ್ದು. ಹಾಗೆ ಮತ್ತೆ ಬ್ರೈಟ್ ಭಾರತಿದು ಅದು ಬೇರೆ, ಅದಕ್ಕೂ ಸಹ ನಾವು ಜಾಯ್ನ್ ಆಗಿದ್ದೇವೆ ಬ್ರೈಟ್ ಭಾರತಿಗೆ ಕೂಡ. ಇದು ಮೊದ್ಲೇ ನಾವು ಜಾಯ್ನ್ ಆಗಿದ್ದೆವು 200 ರೂಪಾಯಿ ಕೊಟ್ಟು. ಹಾಗೆ ನಮ್ಮ ಮನೆಗೆ ಹೊಸತ್ತು ಇವತ್ತು ಗಾಡ್ರೇಜ್ ಮತ್ತೆ ಇದು ಸೋಫಾ ಬರ್ತದೆ. ಅಂದ್ರೆ ಬೇರೆ ಬೇರೆ ಆಪ್ಷನ್ ಇತ್ತು ನಮಗೆ, ಅದು ಎರಡು ಆಗ್ಬೋದು ಅಂತೇಳಿ, ನಮ್ಗೆ ಯೂಸ್ ಆಗುವಂತದ್ದು ಅದು ತರುವ ಅಂತೇಳಿ ಹೋಗುವ ಅಂತೇಳಿ. ಹಾಗೆ ಇವತ್ತು ಬರ್ಲಿಕ್ಕೆ ಹೇಳಿದ್ರಲ್ಲ, ಹಾಗೆ ಆಫೀಸಿಗೆ ಒಮ್ಮೆ ಹೋಗಿ ಬರುವ, ಮಾತಾಡಿ ಬರುವ ಅಂತ ಹೇಳಿ ಹೋಗುದು. ಹಾಗೆ ನೋಡುವ ಯಾವ ರೀತಿಯಲ್ಲಿ ಎಲ್ಲ ಕೊಡ್ತಾರೆ, ನಮ್ಗೆ ಗೊತ್ತಿಲ್ಲ. ಅವರು ಬರ್ಲಿಕ್ಕೆ ಹೇಳಿದ್ದಾರೆ, ಇವತ್ತು ಕೊಡ್ತಾರೆ ಇಲ್ವಾ ನಮ್ಗೆ ಸಹ ಗೊತ್ತಿಲ್ಲ. ಹಾಗೆ ಹೋಗಿ ಬರುವ, ಹೋಗಿ ಬಂದು ನೋಡುವ, ನಿಮ್ಗೆ ಸಹ ತೋರಿಸುವ ಹೇಗೆಲ್ಲ ಇರ್ತದೆ ಅಂತ ಹೇಳಿ. ಹಾಗೆ ಹೋಗುವ, ಪೇಟೆಗೆ ಹೋಗಿ ಬರುವ. ನೋಡಿ ಒಣ ಮೀನಿನ ಮಾರ್ಕೆಟಿಗೆ ಬಂದದ್ದು, ಬೆಕ್ಕಿಗೆ ಮೀನು ಬೇಕಿತ್ತು. ಹಾಗೆ ಬೆಕ್ಕಿಗೆ
ಕೆಜಿಗೆ ಎಷ್ಟು ಮೀನು?
ಯಾವುದು?
ಇದ 400 ಕೆಜಿಗೆ.
ನನಗೆ ಕಾಲು ಸಾಕು, ಕಾಲು ಸಾಕು ಅರ್ಧ.
ಸಾಕಾ? ಬೇರೆ
ನೋಡಿ ಇಲ್ಲಿ ಒಣ ಮೀನಿನ ಮಾರ್ಕೆಟ್. ನಮಗೆ ಬೆಕ್ಕಿಗೆ ಮಾತ್ರ ತಗೊಳ್ಳಿಕ್ಕೆ ಬಂದದ್ದು, ಮತ್ತೆ ನಮಗೆ ಬೇಕಾ?
ಸ್ವಲ್ಪ ತೆಕ್ಕೊಳ್ವಾ? ಎಷ್ಟು ಕೆಜಿಗೆ?
ಬಲ್ಯಾರು ಎಲ್ಲಿಂಟು?
ಆರು ಇದು ಬಲ್ಯಾರು.
ಬಲ್ಯಾರು
ಸೊರಕೆ ಬೇಡ. ಬಲ್ಯಾರು ಅದು
ನೋಡಿ, ಇಲ್ಲಿಂದ ಮೀನು ತಕೊಂಡೆವು.
ಒಂದೇ ಕಡೆಯಿಂದ ತಗೊಂಡಲ್ಲ, ಇದು ತುಂಬಾ ಜನ ಇದ್ದಾರಲ್ಲ, ಯಾವ್ದು ಒಂದು ಸ್ವಲ್ಪ ಸ್ವಲ್ಪ ತಗೊಳ್ಳೋದು, ಎಲ್ಲರಿಗೆ ವ್ಯಾಪಾರ ಆಗ್ಬೇಕಲ್ಲ ಹಾಗೆ.
ಇಲ್ಲಿಂದೊಂದು ಇಲ್ಲಿಂದೊಂದು ಹಾಗೆ. ಹೌದು.
ಇದು ನಂಗೆ
ಲೇಪು ಲೇಪು ನೋಡಿ, ಲೇಪು.
ಲೇಪ್ ನಂಗ
ನಂಗಲ್ವಾ?
ಹಾ, ದೊಡ್ಡ ಲೇಪು
ಒಣ ಮೀನು ನಂಗ ದೊಡ್ಡ
ಅದೆಷ್ಟು ಕೆಜಿಗೆ?
ಇದು. ನಿಮಗೆ 480 ಮಾರ, ನಿಮಗೆ 320ರಲ್ಲಿ ಕೊಡುವ.
ಹಾಂ
ಬರೀ ಮಾಂಸ ನೋಡಿ, ತೆಗೆದು ಕೊಡುವ
ಮಾಂಸವ ಅದರದ್ದು ಚೋಳಿ ಇದು ಸಿಪ್ಪೆ ತೆಗಿಬೇಕಲ್ಲ.
ಹಾಂ, ತೆಗಿಬೇಕು.
ಬೇಕಾದ್ರೆ, ಕ್ಲೀನ್ ಮಾಡಿ ಪೀಸ್ ಪೀಸ್ ಮಾಡಿ ಕೊಡುವ.
ಹಾಂ, ತೆಗಿಬೇಕು.
ಇಲ್ಲಿಂದ ಎಂತ ತಗೊಳ್ಳುವ? ಒಂದೊಂದು ಕಡೆಯಿಂದ ಒಂದೊಂದು ಮೀನು ನಮಗೆ. ಪಕ್ಕಿ ಸೊರಕೆಯಾ
ಚಿಕ್ಕ ಒಂದು ಸ್ವಲ್ಪ ಹಸಿ ಸಿಗ್ತದೆ ಅಲ್ಲಿ ಅದು.
ಅಂತದ. ನೋಡಿ ಇಲ್ಲಿ ಒಣ ಮೀನನ್ನು ಕ್ಲೀನ್ ಮಾಡಿ ತಗೊಂಡು ಹೋಗುದು. ನಂಗ್ ಮೀನಿದು ನೋಡಿ, ಈ ರೀತಿ ಸಿಪ್ಪೆ ತೆಗಿತಾರೆ. ಹಸಿ ಮೀನು ನೀವು ನೋಡಿರ್ಬೋದು, ಅದೇ ಒಣ ಮೀನಿದು. ನೋಡಿ ಈ ರೀತಿ ಸಿಪ್ಪೆ ತೆಗಿತಾರೆ.
ಚಿಕ್ಕದು ಬೇಡ, ದೊಡ್ಡದು.
ಈ ರೀತಿ ನೋಡಿ, ಇಲ್ಲಿಂದ ನಾವು ನಂಗೆ ಮೀನು ತಕೊಂಡು ಬಂದದ್ದು. ಹಾಗೆ ಒಣ ಮೀನು ತಕೊಂಡ್ಲಿಕ್ಕೆ ಬಂದದ್ದು. ಹಾಗೆ ಇಲ್ಲಿಂದ ಅಲ್ಲಿಂದ ಮೂರು ಕಡೆಯಿಂದ ಒಣ ಮೀನು ತಕೊಂಡಿದ್ದೇವೆ. ಹಾಗೆ ತಕೊಳ್ಳುವ ನೋಡುವ ಅಂತೇಳಿ, ಬೆಕ್ಕಿಗೆ ಅಂತೇಳಿ ತಕೊಳ್ಳಿಕ್ಕೆ ಬಂದದ್ದು. ಹಾಗೆ ನಮ್ಗೆ ಪದಾರ್ಥಕ್ಕೆ ಕೂಡ ಇವರು ನಮ್ಮ ಸಬ್ಸ್ಕ್ರೈಬರ್.
ಮತ್ತೆ
ಹಾಗೆ ಮಿಷನ್ ಟೆಸ್ಟಿಗೆ ಬಂದಿದ್ದೇವೆ. ಪಾಕೆಟ್ ಚೆಕ್ 5 ತಿಂಗಳಾಯ್ತು ನಮ್ಮದು ಖಾಲಿಯಾಗಿ, ನಮಗೆ ಗೊತ್ತೇ ಇಲ್ಲ. ಇವತ್ತು ಬಂದದ್ದು ಇಲ್ಲಿ. ಪ್ರತಿ ಸಲ ಇಲ್ಲೇ ಬರುದಲ್ಲ.
ಇವತ್ತು ಬೆಳಿಗ್ಗೆ ನೋಡುವಾಗ ಗೊತ್ತಾದಲ್ಲ, ಗೊತ್ತೇ ಇಲ್ಲ.
ಹಾಗೆ ಇವತ್ತು ಪ್ರತಿ ಸಲ ಇಲ್ಲಿ ಬರ್ತಾರೆ, ಹಾಗೆ ಇಲ್ಲಿ ಮಾಡಿ
ಒಂದು ಸಲ ಸಿಕ್ಕಿದ್ರೆ ನಮಗೆ ಆಗ್ತಿತ್ತು, ಫೈನ್ ಆಗ್ತದೆ.
ಫೈನ್ ಆಗ್ತದೆ. ನೋಡಿ ಹೋಗಿ ಬಂದೆವು. ಹಾಗೆ ನೋಡಿ ಒಣ ಮೀನು ಅವರೇ ಅಲ್ಲಿ ಕ್ಲೀನ್ ಮಾಡಿ ಕೊಡ್ತಾರೆ.
ಇದು ಎಂತೆಂತ ಮೀನು ಅಂತ ಗೊತ್ತಿಲ್ಲ, ನೋಡ್ಬೇಕು.
ನಿಮ್ಗೆ ಯಾವ್ದು ಬೇಕು ಮೀನು ಅದನ್ನು ತಕೊಂಡ್ರೆ, ಒಣ ಮೀನು ಕೂಡ ಕ್ಲೀನ್ ಮಾಡ್ತಾರೆ, ನಮ್ಗೆ ಗೊತ್ತಿರ್ಲಿಲ್ಲ. ಹಾಗೆ ಹೋಗ್ಬೋದು. ಪುತ್ತೂರಿನ ಫಿಶ್ ಮಾರ್ಕೆಟ್ ಉಂಟಲ್ಲ ದೊಡ್ಡದು, ಕೋರ್ಟ್ ರೋಡ್ ಹತ್ರ, ಅಲ್ಲಿ ಒಣ ಮೀನಿದ್ದು ಮಾರ್ಕೆಟ್. ಅಲ್ಲಿ ಒಂದೊಂದು ಕೌಂಟರಿಂದ ಒಂದೊಂದು ತಕೊಂಡು ಬಂದಿದ್ದೇವೆ.
ಇದು ಇದು ಎಂತದ ಅಡವು
ಆಡೋ ಮೀನು ಅದನ್ನು ಸಹ ತುಂಡು ಮಾಡಿ ಕೊಟ್ಟಿದ್ದಾರೆ ನೋಡಿ. ಕೊಟ್ಟು ಇದೊಂದು
ನಾನು ಪದಾರ್ಥ ಮಾಡುದು ಉಪ್ಪು ಉಪ್ಪು ಅದ್ರಲ್ಲಿ ನೀರಲ್ಲಿ ಹಾಕ್ಬೇಕು, ಇಲ್ಲದ್ರೆ ಉಂಟಲ್ಲ ಉಪ್ಪು ಭಯಂಕರ ಉಂಟು.
ಉಪ್ಪು ಉಪ್ಪು.
ಮತ್ತೆ ಇದು ಎಂತ ನೋಡುವ,
ಇದು ನಂಗೆ ನಂಗೆ ಹೌದು, ದೊಡ್ಡ ಸಿಪ್ಪೆ ತೆಗೆದು ಕೊಟ್ಟರು.
ನಂಗ
ನಂಗೆ ಕ್ಲೀನ್ ಮಾಡಿ ನೀರಿಗೆ ಹಾಕಿ ಪದಾರ್ಥ ಮಾಡುದೆ ನೋಡಿ.
ಇದು ನೋಡಿ ಸಿಪ್ಪೆ ತೆಗ್ದೇ ಕೊಟ್ಟಿದ್ದಾರೆ, ನಮಗೆ ಸುಲಭ. ಇನ್ನು ತುಂಡು ಮಾಡೋದು, ನೀರಿಗೆ ಹಾಕುದು. ಇದು ಮೂರು ತಗೊಳೋದು, ಇದು ಅರ್ಧ ಕೆಜಿ ಉಂಟಾ ಅಂತ.
ನಂಗೆ ಮೀನು
ಆಯ್ತು.
ನಾಲ್ಕು ಉಂಟು.
ಮತ್ತೆ ಇದೆಂತದು
ಇದು ದೊಡ್ಡದು ನೀವು ತಗೊಂಡದ್ದು ಎಂಥದ್ದು? ಎಂತ ಹೇಳಿದ್ದು?
ಕಟ್ಟಿಸ್ ಇದು ಎಂತದು ಬಲ್ಯಾರು. ಇದು ಇದು ಬಲ್ಯ ಬಲ್ಯ ಇದು.
ಇದು ಎಂತ? ಎರಡು ಕಟ್ಟು ಕೊಟ್ರ?
ಅದು ಎರಡು ಕಟ್ಟಲ್ಲ, ಮತ್ತೊಂದು ಬಂಗುಡೆ.
ಹಾ, ಬಂಗುಡೆ.
ತೆಕ್ಕೊಳ್ಳಿಕ್ಕೆ ಹೇಳಿದ್ದು, ಅದನ್ನು ತಕೊಂಡದ್ದು ನಾನು. ಮತ್ತೆ ಎಂತ ಮಾಡುದು?
ಹಾ ಹಾ, ಚಂದ ತುಂಡು ಮಾಡಿದ್ದಾರೆ.
ಇದು ನೋಡಿ, ಚಿಕ್ಕ ಚಿಕ್ಕ ತುಂಡು ಮಾಡಿ ಬಿಡಿಸಿ ಬಲ್ಲೆ. ನನ್ನ ಪದಾರ್ಥ ಮಾಡುದು ಇನ್ನು.
ಉಪ್ಪು ನೀರಿನಂತ ಉಪ್ಪು ತೆಗೆದು ನೀರಲ್ಲಿ ಹಾಕಿ ಉಪ್ಪು ತೆಗೆದು ಪದಾರ್ಥ ಮಾಡುದೆ ಬಲ್ಯರು.
ಉಪ್ಪಲ್ಲ, ಉಪ್ಪು ಇದರ ನೀರಲ್ಲಿ ಹಾಕ್ಬೇಕು, ತುಂಬ ಹೊತ್ತು ಇಡಬೇಕು. ಮತ್ತೆ ಇದು ಬಂಗುಡೆ ಅಂದದ್ದು, ಅದು ಚಂದ ಇತ್ತು.
ಬಂಗುಡೆ ಇದು.
ಬಂಗುಡೆ ಚಂದ ಇತ್ತು.
ಬಂಗುಡೆ ಸ್ವಲ್ಪ.
ನೋಡಿ, ಫ್ರೆಶ್ ಆಗಿ ಉಂಟು ಅದು
ಹಾ, ಒಣಗಿಸಿ ಕೊಟ್ಟ ಬಂಗುಡೆ ಮೀನು. ಇದು ಅದು ಕೊಲ್ಲತರ.
ಚಿಕ್ಕದು ಕೊಳ್ಳ ತೋರಿಸಿ.
ಹಾಗೆ ಇದು ತಂದೆವು, ಇದು ಚಂದ ಉಂಟು ನೋಡಿ. ಇದು ಪದಾರ್ಥಕ್ಕೆ ಒಳ್ಳೆ ರುಚಿ ಉಪಯೋಗ ಆಯ್ತಾ ಉಂಟು.
ನಮಗೆ ಲೇಟ್ ಆಗ್ತದಲ್ಲ, ಅದಕ್ಕೆ ರೆಡಿಯಲ್ಲಿ ಇತ್ತು.
ಇದು ಕಡಲೆ ವಿ ಮಾರ್ಟಿಂದ ಅದು ತಂದದ್ದು ಪದಾರ್ಥಕ್ಕೆ ಮೊಳಕೆ ಬಂದ ಕಡಲೆ.
ಬೇರೆ ಅಂಗಡಿಯಲ್ಲಿ ಇದು ಎಂಥದ್ದು ಮೊಳಕೆ ಬಂದದ್ದು, ಅದನ್ನು ಮತ್ತೆ ಇದನ್ನು ಪದಾರ್ಥ ಮಾಡಲಿಕ್ಕೆ ಈಗ. ಇಲ್ಲ ನಮಗೆ ಆದರೆ ನೀರಲ್ಲಿ ಹಾಕಲಿಲ್ಲ ನಾನು, ಕಡಲೆ ಉಂಟು, ನೀರಲ್ಲಿ ಹಾಕುವಾಗ ಲೇಟ್ ಆಗ್ತದಲ್ಲ.
ಇದು ಟಿಂಕುಗೆ ಟಿಂಕುಗೆ ಹಾಕ್ತೇನೆ.
ಇದನ್ನು ರೆಡಿ. ಅದು ಉಪ್ಪುಂಟು, ಹಾಕ್ಬೇಡ. ಒಂದಕ್ಕೆ ಆಗುದಿಲ್ಲ, ಒಂದಕ್ಕೆ ಆಗಲಿ ಮತ್ತೊಂದಕ್ಕೆ ಕೋಪ ಬರ್ತದೆ.
ಯಾರಿಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅದಕ್ಕೆ.
ಅದಕ್ಕೆ ಗೊತ್ತಿಲ್ಲ ಮೀನ ಪರ್ವ.
ನಿಮ್ಗೆ ಯಾರಿಗಾದ್ರೂ ಉಂಟಲ್ಲ ಮೀನೆಲ್ಲ ಬೇಕಿದ್ರೆ, ಒಣ ಮೀನು ಬೇಕಿದ್ರೆ ಅಲ್ಲಿ ಫಿಶ್ ಮೀನಿನ ಮಾರ್ಕೆಟ್ ಉಂಟಲ್ಲ ಪುತ್ತೂರಲ್ಲಿ, ಅಲ್ಲಿ ತಕೊಳ್ಬೋದು.
ಇದೆಂತದು? ಇದು ಹೊಟ್ಟೆಯಲ್ಲಿ ಹಾಕು.
ಅವರೇ ಅಲ್ಲಿ ಕ್ಲೀನ್ ಎಲ್ಲ ಮಾಡಿಯೇ ಕೊಡ್ತಾರೆ ನಿಮ್ಗೆ ಕ್ಲೀನ್ ಬೇಕು ಅಂತ ಆದ್ರೆ. ನಿಮ್ಗೆ 2-3 ಮೀನು ತಗೊಳ್ಳಿಕ್ಕೆ ಯಾರಿಗಾದ್ರೂ ಇದ್ರೆ ಒಂದೊಂದು ಕೌಂಟರಿಂದ ಒಂದೊಂದು ಮೀನು ತಕೊಳ್ಳಿ. ಯಾಕೆಂತ ಹೇಳಿದ್ರೆ ಎಲ್ರಿಗೆ ಸ್ವಲ್ಪ ವ್ಯಾಪಾರ ಆಗ್ಬೇಕಲ್ಲ, ಹಾಗೆ ನಾವು ಸಹ ಹಾಗೆ ಮಾಡಿದ್ದು, ಒಂದೊಂದೊಂದರಿಂದ ತಕೊಂಡದ್ದು.
ನಾನು ಹಾಗೆ ತಗೊಳ್ಳೋದು.
ಹೋಗಿ ಬಂದೆವು ಅಲ್ಲಿ ಆಫೀಸಿಗೆ. ನಾವಿಲ್ಲಿ ಮನೆಗೆ ಮುಟ್ಟುವ ಮೊದಲು ಅವರು ತಂದು ಸೋಫಾ ಮತ್ತೆ ಗೋಡ್ರೇಜ್ ಇಟ್ಟು ಕೂಡ ಹೋಗಿ ಆಗಿದೆ. ಅಂದ್ರೆ ಅವರು ಅಂದ್ರೆ ಅಲ್ಲಿ ಮಾಡಿಸುದು, ಅವರದ್ದೇ ಮಾಡುದು ಉಂಟಂತೆ ಫರ್ನಿಚರ್ ಎಲ್ಲ. ಹಾಗೆ ನಮಗೆ ತಂದಿಟ್ಟು ಹೋಗಿದ್ದಾರೆ. ನಿಮಗೆ ತೋರಿಸ್ತೇನೆ.
ಅವರೇ ಮಾಡಿ ಕೊಡುದು, ಅವರೇ ಮಾಡಿಸುವುದು.
ಮಾಡಿಸುದು ಹಾಗೆ ಇದು ಹೋಗಿದ್ದಾರೆ.
ನಾವು ಬರುವಾಗ ತಂದು ಇಟ್ಟು ಸಹ ಹೋಗಿದ್ದಾರೆ.
ನೀವು ತೋರಿಸ್ತೇನೆ, ಒಳ್ಳೇದುಂಟು, ಕ್ವಾಲಿಟಿ ಕೂಡ ಒಳ್ಳೇದುಂಟು, ನೋಡಿದೆವು. ನಿಮ್ಗೆ ಸಹ ಈಗ ತೋರಿಸ್ತೇನೆ. ಹಾಗೆ ಒಣ ಹಸಿ ಮೀನು ತರ್ಲಿಕ್ಕೆ ಅಂತ ಇದ್ದೆವು, ಆದ್ರೆ ಇಲ್ಲಿ ಇವ್ರು ಬರ್ತಾರೆ ಅಂತೇಳಿ ಬೇಗ ಬೇಗ ಬಂದದ್ದು.
ಬೆಕ್ಕು ಹೋಗ್ತಾ ಉಂಟು, ಒಣ ಮೀನು ತಂದಲ್ಲ, ಹಸಿ ಮೀನು ತರಲಿಲ್ಲ, ಓಡಿ ಓಡಿ ಬಂದದ್ದು. ಇವ್ರು ಬಂದು ಸಹ ಹೋಗಿದ್ದಾರೆ ಇಟ್ಟು ಕೂಡ.
ಬಂದು ಹೋಗಿ ಹೋಗಿದ್ದಾರೆ. ಅಪ್ಪ ಬಂದಿದ್ರು, ಅಪ್ಪ ಅವರ ಜೊತೆ. ಹಾಗೆ ಈಗ ನಿಮ್ಗೆ ತೋರಿಸ್ತೇನೆ, ಒಳ್ಳೇದುಂಟು. ನಾವೊಂದು ಸ್ಕೀಮಿಗೆ ಜಾಯಿನ್ ಆಗಿ ಒಂದು ಸ್ವಲ್ಪ ಹಣ ಉಳಿತಾಯ ಮಾಡಿ ನೋಡಿ.
ಅದು 200 ರೂಪಾಯಿ ಕಟ್ಟಲಿಕ್ಕೆ ತಿಂಗಳಿಗೆ, ತಿಂಗಳಲ್ಲ ವಾರಕ್ಕೆ.
ತಿಂಗಳಿಗೆ ವಾರಕ್ಕೆ 200 ರೂಪಾಯಿ ಇದ್ದದ್ದು,
ಎರಡು ಸೇರಿದ್ದು 400 ರೂಪಾಯಿ ಕಟ್ಟಲಿಕ್ಕೆ ಉಂಟು ವಾರಕ್ಕೆ.
400 ರೂಪಾಯಿ ಕಟ್ಟಲಿಕ್ಕೆ ಇದ್ದದ್ದು ವಾರಕ್ಕೆ. ಹಾಗೆ ನಾವು 400 ರೂಪಾಯಿ ಕಟ್ತಿದ್ದದ್ದು. ಹಾಗೆ ನಿಮಗೆ ತೋರಿಸ್ತೇನೆ.
ಎಂತಾದ್ರೂ ಆಯ್ತಲ್ಲ, ಅದು ಸೇರಿದ ಕಾರಣ ತರ್ಲಿಕ್ಕೆ ಆಯ್ತು. ಅದು ನಮ್ಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಆದ್ರೆ ನಮ್ಗೆ ಸಿಗ್ಲಿಲ್ಲ, ಎಂತ ತರ್ಲಿಕ್ಕೆ ಆಗ್ತದಲ್ಲ ನಮ್ಗೆ.
ಡ್ರಾ ಲಾಸ್ಟಿಗೆ ನಮಗೆ ತರ್ಲಿಕ್ಕೆ ಸಿಕ್ಕಿದ್ದು ನೋಡಿ. ಅದೇ ರೀತಿ ಬ್ರೈಟ್ ಭಾರತ್ ಕೂಡ ಯಾರಿಗೆ ಲಾಸ್ಟಿಗೆ ಇದಾಗುದಿಲ್ಲ, ಡ್ರಾ ಆಗುದಿಲ್ಲ ಅವ್ರಿಗೆ ಈಗ ಹೊತ್ತು ನಾವು ತಂದಿದ್ದೇವೆ ನೋಡಿ, ಅದೇ ರೀತಿ ತರ್ಲಿಕ್ಕೆ ಆಗ್ತದೆ. ನಿಮಗೆ ತೋರಿಸ್ತೇನೆ.
ಅವರೇ ತಂದು ಕೊಡ್ತದೆ ಅದು, ಅವರೇ ತಂದು ಕೊಡು, ಅವರದೇ ಗಾಡಿ ಅದು.
ಅವರೇ
ಅದಕ್ಕೆ ಬಾಡಿಗೆ ಎಂತ ಕೊಡ್ಲಿಕ್ಕಿಲ್ಲ,
ಬಾಡಿಗೆ ಎಲ್ಲ ಕೊಡ್ಲಿಕ್ಕೆ ಇರ್ಲಿಲ್ಲ, ನಾವು ಮತ್ತೆ ಸ್ವಲ್ಪ ಕೊಟ್ಟೆವು. ಅಂದ್ರೆ ಅವ್ರು ಬಂದಿದ್ದಾರಲ್ಲ, ಚಹಾ ಎಲ್ಲ ಕುಡಿಲಿಕ್ಕೆ ಆಗ್ಬೋದು ಅಂತ ಹೇಳಿ.
ಚಾ ಕುಡ್ಲಿಕ್ಕೆ ಅಂತ ಕೊಟ್ಟದ್ದು ಅವರಿಗೆ.
ಹಾಗೆ ಅಪ್ಪ ಕೊಟ್ಟದ್ದು. ನಾವು ಬರುವಾಗ ನಮ್ಗೆ ಅರ್ಧದಲ್ಲಿ ಸಿಕ್ಕಿದ್ರು ಅವರು.
ನೋಡಿ ಇದು ನೋಡಿ, ಸೋಫಾ ತಂದು ಇಟ್ಟು ಹೋಗಿದ್ದಾರೆ.
ಇಟ್ಟು ಹೋಗಿದ್ದಾರೆ. ಈ ರೀತಿ ಸೋಫಾ ನೋಡಿ.
ಇದು
ಇದು ಸೋಫಾ, ಇದು ಗೋಡ್ರೇಜ್.
ಈ ಬೆಕ್ಕು ಎಂತ ಮಾಡಿದ್ದಾರೆ?
ಇಲ್ಲಿ ನೋಡಿ ಈ ರೀತಿ ಗೋಡ್ರೇಜ್ ಉಂಟು, ಈ ರೀತಿ ಸೋಫಾ ಚೆಂದ ಉಂಟು, ಕ್ವಾಲಿಟಿ ಕೂಡ ಚಂದದ ಉಂಟು.
ಎಷ್ಟು ಸಾಕು ಅಲ್ಲ,
ಕೂತ್ಕೊಳ್ಳಿ ಒಮ್ಮೆ ಅದರಲ್ಲಿ ಕೂತ್ಕೊಳ್ಳಿ ಅಂತೆ.
ಯಾಕೆ ಕೂತ್ಕೋ ಹೊಸ ತಂದ ಬೆಕ್ಕು. ನಾನು ಇದು ಫಸ್ಟ್ ಬೆಕ್ಕು ಕೂತಿದೆ. ಎಷ್ಟು ಸಾಕಲ್ಲ, ಉಳಿತಾಯ ಮಾಡಿ ತಂದದಲ್ಲ ಹಾಗೆ.
ಸಾಕು.
ಒಂದು ಬಟ್ಟೆ ಹಾಕ್ಬೇಕು ಇದನ್ನು.
ಒಂದು ಬಟ್ಟೆ ಹಾಕಬೇಕು. ಈ ರೀತಿ ಸೋಫಾ, ಈ ರೀತಿ ಗೋಡ್ರೇಜ್ ಚಂದ ಉಂಟು. ಅದು ಗೋಡ್ರೇಜ್ ಓಪನ್ ಮಾಡಿ ಅಂತೆ ನೋಡಿ. ಗೋಡ್ರೇಜ್ ಇದು ಮೇಲೆ ಒಂದು ಇಲ್ಲಿ ಉಂಟು ಇಡ್ಲಿಕ್ಕೆ, ಇಲ್ಲಿ ಇಲ್ಲಿ ಅಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು, ಇಷ್ಟು ದೊಡ್ಡದ ಗೋಡ್ರೇಜ್. ಒಂದು ಸೇರಿದಕ್ಕೆ ತರಲಿಕ್ಕೆ ಆಯಿತು. ಇಲ್ಲದಿದ್ದರೆ ನಾವು ಉಂಟಲ್ಲ ಗೋಡ್ರೇಜ್ ಆಗಲಿ ಸೋಫಾ ಆಗಲಿ ತರಲಿಕ್ಕೆ ಇಲ್ಲ, ಮತ್ತೆ ತರುವ ಅಂತ ಇರುದು. ಹಾಗೆ ಈಗ ಮನೇಲಿ ಎರಡು ಉಂಟು, ಅದನ್ನು ನಾವು ಮುಟ್ಟುವುದೇ ಇಲ್ಲ. ಈ ಸೈಡ್ ನಾವು ಕೂತ್ಕೊಳ್ಳೋದು ಈಚೆ. ಹಾಗೆ ಈಗ ಒಂದು ಹೊಸತು ಬಂದಿದೆ ಅಲ್ಲ, ಇದನ್ನು ಇನ್ನು ಮನೆ ಒಳಗೆ ಶಿಫ್ಟ್ ಮಾಡಬೇಕು. ಹಾಗೆ ಒಂದು ಚಂದ ಅಲ್ಲ.
ಅಲ್ಲ, ಇವರು ಸ್ಕೀಮ್ ಮಾಡಿ 7 ವರ್ಷ ಆಯ್ತು.
ನಾವು ಈಗ ಇದು ತಂದದ್ದುಂಟಲ್ಲ, ಅವ್ರದ್ದು 7 ವರ್ಷ ಆಯಿತು.
ಅಲ್ಲ, ಸ್ಕೀಮ್ ಅವರು ಸ್ಟಾರ್ಟ್ ಮಾಡಿ 7 ವರ್ಷ ಆಯ್ತು.
ಒಂದು
ನಾವು 6ನೇ ವರ್ಷಕ್ಕೆ ಸ್ಟಾರ್ಟ್ ಸೇರಿದ್ದು.
ಜಾಯಿನ್ ಆದದ್ದು, ಈಗ 7ನೇ ವರ್ಷ ನಡೀತಾ ಉಂಟು.
ಇನ್ನು ಇನ್ನೊಂದು ನಡೀತಾ ಉಂಟು, ಅದಕ್ಕೆ ಸೇರ್ಲಿಲ್ಲ.
ನಾವು
ಇದಕ್ಕೆ ಇದು ಅದಕ್ಕೆ ಇದು ಸೇರ್ಲಿಲ್ಲ, ಎರಡೆರಡು ಬೇಡ ಅಂತ ಹೇಳಿ
ಇದು ಬ್ರೈಟ್ ಭಾರತ್ ಸೇರಿದ್ದೇವಲ್ಲ, ಅದಕ್ಕೆ ಸೇರಲಿಲ್ಲ, ಬೇಡ ಅಂತ ಹೇಳಿ. ಹಾಗೆ ನಮಗೊಂದು ಸೇರಿದಕ್ಕೆ ಈ ರೀತಿ ತರಲಿಕ್ಕೆ ಆಯಿತು. ಮತ್ತೆ ಅದು ಕೆಲವರಿಗೆ ಸ್ಕೀಮ್ ಅಂತ ಹೇಳುವಾಗ ಒಂದು ರೀತಿಯಲ್ಲಿ ಇದಿರ್ತದೆ, ಇದು ಆಯಿತು ಮುಳುಗಿತು ಹಾಗೆ ಹೀಗೆ ಅಂತ ಹೇಳುವವರು ಇರ್ತಾರೆ, ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
<laughs> ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲ ಅಂತ.
ಆದ್ರೆ ಎಲ್ಲ ಸ್ಕೀಮ್ ಇರುವುದಿಲ್ಲ, ಎಲ್ಲ ಸ್ಕೀಮ್ ಇರುವುದಿಲ್ಲ, ಕೆಲವರು ಮಾತ್ರ ಇರುದು. ಈಗ ನೋಡಿ ಪ್ರೈವೇಟ್ ಬ್ಯಾಂಕ್, ನೀವು ಪ್ರೈವೇಟ್ ಬ್ಯಾಂಕಲ್ಲಿ ನೀವು ಹಣ ಇಡ್ತೀರಿ, ಅದು ಸ್ಕೀಮ್ ಹಾಗೆ ಅಲ್ಲ, ಅದನ್ನೇ ಹೇಳುದಿಲ್ಲ, ಪ್ರೈವೇಟ್ ಬ್ಯಾಂಕ್ ಬಗ್ಗೆ ಹೇಳುದಿಲ್ಲ.
ಯಾವ ಹೌದು ಸ್ಕೀಮ್ ಅದು ಯಾವ ಗ್ಯಾರಂಟಿ ಉಂಟು ಅದರಲ್ಲಿ? ಅದು ಸಹ ಹಾಗೇನೆ ಪ್ರೈವೇಟ್ ಬ್ಯಾಂಕ್ ಕೂಡ.
ಬೇಕಾ ನೋಡಿಸಿ ಅಂತೆ.
ಎಂತ
ಆ ಪ್ರೈವೇಟ್ ಬ್ಯಾಂಕ್ ಅಂತ ಹೇಳುದಿಲ್ಲ, ಸ್ಕೀಮ್ ಅಂತ ಹೇಳುವಾಗ ಮುಳುಗ್ಸದೆ ಅಂತ ಹೇಳ್ತಾರೆ.
ಹೋಗು.
ಹಾಗೆ ಒಂದು ವರ್ಷ ಆಯ್ತು ಈ ಸೇರಿ.
ಎಲ್ಲರ ಹೇಳಿದ್ದಾರೆ.
ಈಗ ಬ್ರೈಟ್ ಭಾರತ್ ಇನ್ನೊಂದು ವರ್ಷ ಆದ ನಂತರ ಬ್ರೈಟ್ ಭಾರತ್ ಇದು ಬರ್ತದೆ.
ಅದಕ್ಕೆ ನಾವು ಮತ್ತೊಂದು ಸೇರ್ಲಿಲ್ಲ. ಇದು ಉಂಟಲ್ಲ,
ಇದಕ್ಕೆ ಸೇರ್ಲಿ, ಇದೊಂದು ಸೇರಿದ್ದೇವಲ್ಲ, ಇನ್ನೊಂದು ಸ್ವಲ್ಪ ಬ್ರೈಟ್ ಭಾರತಿಗೆ ಸಹ ಸೇರುವ ಅಂತೇಳಿ ಅಲ್ಲಿ ಸೇರಿದ್ದು.
ಬೇರೆ ಬೇರೆ ಆಪ್ಷನ್ ಇತ್ತು ಅದರಲ್ಲಿ. ನಾವು ಎಂತ ತಗೊಳ್ಳೋದು ಗೊತ್ತಿಲ್ಲ ನಮ್ಗೆ, ಇದು ಇರ್ಲಿ ಅಂತ ತಗೊಂಡದ್ದು.
ಇವರದ್ದು ಹೌದು, ಇದರಲ್ಲಿ ಬೇರೆ ಬೇರೆ ಸಹ ಇತ್ತು.
ಅದು ಎಂತ ಬೇರೆ ಇತ್ತು, ಗ್ರೈಂಡರ್ ಬೇರೆ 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 ವಾಷಿಂಗ್ ಮಿಷಿನ್ ಅದೆಲ್ಲ ಇತ್ತಂತೆ, ಬೇರೆ ಬೇರೆ ಇತ್ತು.
ಎಂತ ಗ್ರೈಂಡರ್, ಸ್ಟವ್ ಅದೆಲ್ಲ ಇತ್ತು. ಹಾಗೆ ಅದೆಲ್ಲ ಇತ್ತು. ಹಾಗೆ ನಮಗೆ ಬೇಕಾದ ತಂದೆವು. ಸ್ಕೀಮ್ ಒಳ್ಳೇದಿದ್ರೆ ಉಂಟಲ್ಲ ಸೇರ್ಬೋದು, ಯಾವುದು ಎಂತ ಆಗುದಿಲ್ಲ. ಒಳ್ಳೇದು ಅವರು ಇದು ಕೊಡ್ತಾರೆ, ಇಷ್ಟಿಷ್ಟು ಸೀಸನ್ ಆಗಿದೆ ಅಂತ ಹೇಳುವಾಗ ನಂಬೋದು.
ಇದು 7 ವರ್ಷ ಆಯ್ತು, ಎಂತ ಆಗಿಲ್ಲ, ಈಗ ಸಹ ಕೊಡ್ತಾ ಇದ್ದಾರೆ.
ಇವತ್ತು 7 ವರ್ಷ ಆಯ್ತು.
ನಾವು ಓಡೋಡಿ ಬಂದದ್ದು ಬೇಗ ಬೇಗ ಎಲ್ಲ ಬಂದು ಇಟ್ಟು ಸಹ ಹೋಗಿದ್ದಾರೆ.
ಹೌದು, ಪೇಟೆಯಿಂದ ಬಂದು ಅಲ್ಲಿಂದ ಓಡಿ ಬಂದು ಬೇಗ ಬೇಗ ಬಂದು ಇವರು ಇಟ್ಟು ಕೂಡ ಹೋಗಿ ಆಗಿದೆ. ನಾವು ಒಮ್ಮೆ ತೋರಿಸುವ ಅಂತ ಇದ್ದದ್ದು, ಅರ್ಧದಲ್ಲಿ ಸಿಕ್ಕಿದ್ರಲ್ಲಿ ಹಣ ಉಳಿತಾಯ ಆಗ್ತದೆ.
ಅರ್ಧಲ್ಲಿ ಸಿಕ್ಕಿದ್ರು ನಮಗೆ.
ಇಲ್ಲದ್ರೆ ನಮ್ಮದುಂಟಲ್ಲ ಹಣ ಉಳಿತಾಯ ಆಗುದಿಲ್ಲ, ಎಲ್ಲದಕ್ಕೂ ಖರ್ಚು, ತರುದು ಸಹ ಇಲ್ಲ ಒಮ್ಮೆಲೆ.
ಒಮ್ಮೆಲೆ ಹಣ ಕೊಟ್ಟು ನಾವು ತರುದು ಸಹ ಇಲ್ಲ, ಅಷ್ಟು ಹಣ ಕೊಡ್ಬೇಕಂತ ಹೇಳಿ.
ಹೌದು, ಹಾಗೆ ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.